ಎಲ್ಲರಿಗೂ ನಮಸ್ಕಾರ. ಪತ್ರಕರ್ತರೆಲ್ಲ ಸ್ವಲ್ಪ ಭೀತಿಯಿಂದ ಇದ್ದಾರೆ, ಭಯದಿಂದ ಇದ್ದಾರೆ. ಸೊ ಈ ಭೀತಿ ಭಯ ಹೋಗಲಾಡಿಸಲು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಒಬ್ಬ ಜಗದೀಶ್ ಚೌಧರಿ ಅನ್ನೋ ಒಬ್ಬ I think ಒಬ್ಬ ದುಷ್ಟ ಅಂತ ಹೇಳ್ಬೋದು, ಒಬ್ಬ ಸಮಾಜದ ಘಾತುಕ ಅಂತ ಹೇಳೋ ತಪ್ಪಾಗಲಾರ್ದು. ಈತ ಸಮಾಜದಲ್ಲಿ ಅನ್ವಾಂಟೆಡ್ ಇಲ್ಲಿಗಲ್ ಆಕ್ಟಿವಿಟೀಸ್ ಜೊತೆನಲ್ಲಿ ಆರ್ಥಿಕತೆ ಯಾಕಂದ್ರೆ ಮೇಂಟೈನ್ ಮಾಡ್ಬೇಕಲ್ಲ, ಮೇಂಟೈನ್ ಮಾಡೋಕ್ಕೋಸ್ಕರ ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ, ಅದು ಅವನಿಗೂ ಗೊತ್ತಿದೆ. ಜೊತೆನಲ್ಲಿ ಇವಾಗ I think ಒಂದು ಪಕ್ಷದಲ್ಲಿ ಅಧ್ಯಕ್ಷ ಆಗಿ ಆ ಒಂದು ಅಧ್ಯಕ್ಷಗಿರಿಯನ್ನ ಇಟ್ಕೊಂಡು ಇವತ್ತು ಈ ಒಂದು ನೆಲಮಂಗಲವನ್ನ ಎಲ್ಲ ಒಂದು ಕಡೆ ಕೋಲಾಹಲ ಎಬ್ಬಿಸಿ ಶಾಂತಿಯನ್ನ ಭಂಗ ಮಾಡಿ, ಜೊತೆನಲ್ಲಿ ಈಗ ಈ ಒಂದು ರಾಜಕೀಯ ಅನ್ನೋ ಪಿತೂರಿಯನ್ನು ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಈ ಎಲ್ಲ ಪತ್ರಕರ್ತರುಗಳಿಗೆ ಅವ್ರ ಇವ್ರಿಗೆ ರೋಲ್ ಕಾಲ್ ಅನ್ನೋದು ಮತ್ತೆ ಅವರ ತೇಜೋವಧೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದು ಅವರೆಲ್ಲ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ನಾವೇನಾದ್ರೂ ಪತ್ರಕರ್ತರ ಮೇಲೆ ಆರೋಪ ಮಾಡ್ಬೇಕಾದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿರ್ಬೇಕು, ಯಾರೇ ಆಗಿರ್ಬೋದು, ಅದು ವಕೀಲರಾಗಿರ್ಲಿ ಅಥವಾ ಸಾಮಾನ್ಯ ಜನ ಆಗಿರ್ಲಿ, ನಾವು ಕರೆಕ್ಟ್ ಆಗಿದೆ ಪ್ರಶ್ನೆ ಮಾಡ್ಬೋದು. ಈ ವಕೀಲ್ ಏನೋ ಈ ಜಗದೀಶ್ ಚೌಧರಿ ಅನ್ನೋ ಒಬ್ಬ ಕ್ರಿಮಿನಲ್ ಅಂತ ಹೇಳ್ಬೋದು.
ಕೆಲಸಗಳನ್ನು ಮಾಡಿದ್ದಾನೆ. ನಾವು ಪ್ರತಿಭಟನೆಯಲ್ಲಿದ್ದೇವೆ, ಅವನ ಸಹಚರ ಕಡೆಯಿಂದ ಪತ್ರಕರ್ತರಿಗೆ ಧಮಕಿ ಹಾಕೋ ಕೆಲಸ ಮಾಡ್ತಾ ಇದ್ದಾನೆ. ಅದಲ್ಲದೆ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣ ಇದೆ ಇವನ್ ಮೇಲೆ, ಭೂಗಳ್ಳತನದ ಅಪರಾಧಗಳಿದೆ, ಅಸಹಾಯಕರ ಮೇಲೆ ಅನ್ಯಾಯ ಮಾಡಿದ ಪ್ರಕರಣಗಳಿದೆ,
387 ಅದೇ ಹಣ ಸುಲಿಗೆ, ಬ್ಲಾಕ್ ಮೇಲರ್ 420.
ಹಣ ಸುಲಿಗೆ ಇದೆ. ಆದ್ರೆ ಪತ್ರಕರ್ತರಿಗೆ ಜಾಹೀರಾತು ಕೊಟ್ಟು ಜಾಹೀರಾತು ಹಣದ 2021ರಲ್ಲಿ 21ರಲ್ಲಿ ಕೊಟ್ಟಿರೋದನ್ನ ಇವತ್ತು ಬ್ಲಾಕ್ ಮೇಲ್ ಅಂತ ಬಿಂಬಿಸ್ತಾ ಇದ್ದಾನೆ. ಹಾಗಾಗಿ ಇವತ್ತು ಈ ರೌಡಿ ಶೀಟ್ ಅನ್ನ ಗಡಿಪಾರು ಮಾಡ್ಬೇಕು. ಕೇವಲ ಒಂದು 10-20 ಜನ ಪತ್ರಕರ್ತರಿಗೆ ಈ ತರ ಧಮಕಿ, ಬೆದರಿಕೆ, ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿದ್ದಾನೆ ಅಂದ್ರೆ ನೆಲಮಂಗದಲ್ಲಿರೋ ಎಷ್ಟು ಸಾರ್ವಜನಿಕರು, ಎಷ್ಟು ಬಡವರು, ಎಷ್ಟು ದೀನದಲಿತರು ನಲುಗೋಗಿದ್ದಾರೆ. ನಾವೇ ಇವತ್ತು ತಡ್ಕಣಕ್ಕಾಗ್ತಿಲ್ಲ ಅವನ ಬೆದರಿಕೆಗಳಿಗೆ. ಈ ಮಟ್ಟದ ಭಯ ನಮ್ಮಲ್ಲಿ ಸೃಷ್ಟಿಯಾಗಿದೆ ಅಂದ್ರೆ,
ಅದನ್ನ ವಿರೋಧಿಸೋರ್ ಫ್ಯಾಮಿಲಿ ಫೋಟೋ ಹಾಕ್ತಾನೆ, ಫೋಟೋ ಹಾಕ್ತಾನೆ, ವ್ಯಾಘ್ರ ಅವನು.
ವಿರೋಧ ಆಗ್ತಾನೆ ಅಂದ್ರೆ ಇಂತಹ ವ್ಯಕ್ತಿ ವಿರುದ್ಧ ಕ್ರಮ ಹಾಕ್ಲೇಬೇಕಾಗತ್ತೆ. ಸಾರ್ವಜನಿಕರು ಅವನ ಭಯಕ್ಕೆ ಹೆದರಿ ಇವತ್ತು ನ್ಯಾಯ ಕೇಳಕ್ಕೆ ಮುಂದಾಗ್ತಾ ಇಲ್ಲ. ಆದ್ರಿಂದ ಪತ್ರಕರ್ತರು ಇವತ್ತೆಲ್ಲ ಬಂದಿದ್ದೇವೆ, ನಮ್ಗೆ ಬೆಂಬಲ ಕೊಟ್ಟು ಇವತ್ತು ವಕೀಲರವರು ಬೆಂಗಳೂರಿಂದ ಕೂಡ ಬಂದಿದ್ದಾರೆ. ಹಾಗಾಗಿ ಆತನ ಬಂಧನ ಆಗ್ಬೇಕು, ಆತ ಗಡಿಪಾರ ಆಗ್ಬೇಕು, ಮತ್ತೆ ಇಲ್ಲಿ SP ಅವರು ಜಿಲ್ಲಾಧಿಕಾರಿಗಳು ಆಗಮಿಸಬೇಕು ಅಂತ ನಮ್ಮ ಒತ್ತಾಯ ಇದೆ.
ಮಾಧ್ಯಮದಲ್ಲಿ ಇವಾಗ ಎಲ್ಲರ ಮುಂದೆ ಕೂಡ ಲೈವ್ ಆಗಿ ಇವತ್ತು ಬಂದು ಅವರು ಮೆಸೇಜ್ ನ ಹಾಕ್ತಾರೆ, ನಿಮ್ ಕೈಲಿ ಆದ್ರೆ ನೀವು ಹೆಂಗ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತಕ್ಕಂಥ ಮಾತು ಹೇಳ್ತಾರೆ. ಇವತ್ತು ಜಗದೀಶ್ ಚೌಧರಿ ನಿಮ್ಗೆ ಯಾರು ನಿಮ್ ತಾಕತ್ ಕೊಟ್ಟವರು ಪತ್ರಕರ್ತರ ಮೇಲೆ ಧಮಕಿ ಹಾಕಕ್ಕೆ? ನಿಮ್ಗೆ ಯಾರು ಏನ್ ಕೆಲಸ ನೀವು ಎಷ್ಟು ಇದು ಮಾಡ್ಕೊಂಡಿದ್ದೀರಿ ನೀವು ಪತ್ರಕರ್ತರ ಮೇಲೆ? ಇವತ್ತು ನೆಲಮಂಗಲದ ಮೇಲೆ ಹಾಕ್ತಾರೆ. ಇವತ್ತು ಎಂಟೇ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ತರ ಗೂಂಡಾ ರೌಡಿ ಶೀಟರ್ ಇರ್ತಕ್ಕಂಥ ಎಲ್ಲಾ ಪತ್ರಕರ್ತರು ಈ ತರ ಅಲ್ಕಟ್ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ತರ ಗೂಂಡಾ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥದ್ದು ಪತ್ರಕರ್ತರುಗಳು ಈಗ ಗ್ರಾಮಾಂತರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ, ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಪತ್ರಕರ್ತರು ಏನೇ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಹೋದಾಗ ಇವತ್ತು ಬ್ಲಾಕ್ ಮೇಲ್ ಅಂತಕ್ಕಂಥ ಕೆಲಸಗಳ ಇವತ್ತು ರೌಡಿ ಶೀಟರ್ಗಳು ಆಗ್ತಾ ಇರ್ತಕ್ಕಂಥದ್ದು. ಬಟ್ ಇದು ಈ ಕೂಡಲೇ ಏನ್ ನೀವು ಸರ್ಕಾರ ಇವತ್ತು ನಾನು ಏನ್ ಸೆಷನ್ ನಡೀತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡಿದೆ, ಇವತ್ತು ಏನ್ ಪತ್ರಕರ್ತರ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆ, FIR, ಕೊಲೆ ಬೆದರಿಕೆ, ಏನಾದ್ರೂ ಕೊಲೆ ಆಗ್ತಕ್ಕಂಥದ್ದು. ಇವತ್ತು ಗೌರಿ ಲಂಕೇಶ್ ಕೊಲೆ ಆಯ್ತು, ಇನ್ನೂ ಅದು ಹುಡುಕೋದಲ್ಲೇ ಇದ್ದಾರೆ. ಏನು ಪತ್ರಕರ್ತರಿಗೆ ಇವತ್ತು ಏನೋ ಒಂದು ಸಹಕಾರ ಆಗ್ತಾರೆ ಸರ್ಕಾರದಲ್ಲಿ. ಇವತ್ತು ನಿಜವಾದ ಸರ್ಕಾರ ಏನ್ ಕಾಂಗ್ರೆಸ್ ಸರ್ಕಾರ ಏನ್ ಇವತ್ತಿದೆ, ಸೆಷನ್ ನಡೀತಾ ಇರ್ತಕ್ಕಂಥದ್ದು, ಇವತ್ತೇನ್ ಪ್ರತಿಭಟನೆ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು, ಇದು ಅವ್ರ ಗಮನಕ್ಕೆ ಮುಟ್ಬೇಕು. ಏನ್ ಇವತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳಿಸ್ತೇ, ಪತ್ರಕರ್ತರಿಗೆ ನಮ್ಗೆ ಇದು ಸೌಕರ್ಯಗಳು ಮಾಡ್ಕೊಳ್ಬೇಕು. ಈ ಒಂದು ರೌಡಿ ಬೆದರಿಕೆ ಅಂತ ಹಿನ್ನೆಲೆ ಇರ್ತಕ್ಕಂಥವ್ರಿಗೆ ಕಠಿಣ ಕ್ರಮ ಕೈಗೊಂಡು ಪತ್ರಕರ್ತರಿಗೆ ಇವತ್ತು ಅವರನ್ನು ಈ ಸರ್ಕಾರದಲ್ಲಿ ನಮ್ಗೆ ಎಲ್ಲ ತರ ಸೌಕರ್ಯ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ತೀನಿ.
ಯಾವ ರೀತಿ ಅವಾಚ್ಯ ಶಬ್ದ ನಿಲ್ಲಿಸ್ತಾನೆ ನೀವೇ ಕೇಳಿ.
ರೆಕಾರ್ಡು ಮಾತಾಡಿರೋ ರೆಕಾರ್ಡ್ ಐತಿ, ನೋಡೋಣ, ಚೆಕ್ ಮಾಡ್ತೀನಿ. ಈಗ ಬರ್ತಾ ಇದೆ. ಇದ್ದದ್ದು ಕಳ್ಸ್ಕೊಂಡು ನಿಮ್ಮ ಪಾಯಿಂಟೇ ಬರ್ತಾ ಇದೆ. ಯಾವಪ್ಪ ಸುಳ ಮಗ ಬರೋದು? ಇರ್ಲಿ ಇರ್ಲಿ, ಅವ್ನು ಐತಿ ತಗ್ಲಾಕ್ತೀನಿ. ನಾನು ಸರಿ ನನ್ನ ಮಗಲ್ಲ ಕೊಂಡಾಡ್ಬಿಡ್ಬೇಕು. ಎಲ್ಲ ಸೀನಿಯರ್ ಬಿಡೋಣ, ಅವ್ರಿಗೆಲ್ಲ ಅವ್ರ ಹತ್ರ ಮಾತಾಡೋ.
ನಿನ್ನೆ ದಿನ ಇವತ್ತು ಹೋರಾಟ ಮಾಡ್ತೀವಿ ಅಂತ
ಯಾರು ಸೀನಿಯರ್ ಅವರು?
ದಿನ ಪತ್ರಕರ್ತರು ಇವತ್ತು ಹೋರಾಟ ಮಾಡಬಾರ್ದು ಅಂತ ಅವನು ಮಾನ ಇರೋನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ, ನನ್ ರೌಡಿ ಅಂತ ಅವ್ರೆ ಪತ್ರಕರ್ತರು ಅಂದ್ಬಿಟ್ಟು ನೋಟಿಸ್ ಕಳ್ಸವ್ನೆ. ನಾನು ಹೇಳ್ತೀನಿ, ನಿನ್ ಮಾನ ಇದ್ರೆ ಮಾನನಷ್ಟ ಮೊಕದ್ದಮೆ ಹಾಕು. ಒಂದು ನಿನ್ನ ರೌಡಿ ಶೀಟ್ ಅಂತ ಹೇಳಿರೋದು ನಾವಲ್ಲ, SP ಅವರು ನಿನ್ನ ರೌಡಿ ಶೀಟ್ ಅಂತ ಪುಟಪ್ ಮಾಡಿರೋದು. ಹಂಗಾಗಿ ಮೊದಲನೇದಾಗಿ ರೆಸ್ಪಾಂಡೆಂಟ್ ಆಗಿ SP ಅವರು, ಎರಡನೇದು DYSP ಅವರು, ಆಮೇಲೆ ಮೂರನೇ ಪತ್ರಕರ್ತರನ್ನ ಹಾಕು. ನಿನಗೆ ಕೋರ್ಟ್ ಅಲ್ಲೇ ಉತ್ತರ ಕೊಡ್ತೀವಿ. ಯಾಕೆಂದ್ರೆ ನಮಗ್ ಕಾನೂನು ಸಹಾಯ ಕೊಡೋದಕ್ಕೆ ನಮ್ಮ ವಕೀಲ್ ಸಾಹೇಬರು ಯಾವತ್ತೂ ಜೊತೆಲಿದ್ದಾರೆ. ಇವತ್ತು ಪತ್ರಕರ್ತರ ಜೊತೆ ನಿಲ್ಲೋದಕ್ಕೆ ನಮ್ಮ ಬಿಗ್ ಬಾಸ್ ಖ್ಯಾತಿಯ ವಕೀಲ್ ಸಾಹೇಬರು ನಮ್ ಜೊತೆಗೆ ಬಂದಿದ್ದಾರೆ. ನಮ್ಗೆ ರಕ್ಷಣೆ ಇದೆ, ನಾವ್ ಎಲ್ಲದಕ್ಕೂ ಸಿದ್ಧವಾಗಿ ಬಂದಿದ್ದೀವಿ. ಈಗ ನಮ್ಮನ್ನೆಲ್ಲ ಕುರಿತು ವಕೀಲ್ ಸಾಹೇಬ್ ಲಾಯರ್ ಜಗದೀಶ್ ಅವರು ಮಾತಾಡ್ತಾರೆ, ದಯಮಾಡಿ.
ಸಾರಿ, ಮೊದಲನೇದಾಗಿ ಸ್ವಲ್ಪ ಲೇಟಾಗಿ ಬಂದೆ, ಕ್ಷಮೆ ಇರಲಿ ನಿಮ್ಮನ್ನೆಲ್ಲ ಕಾಯಿಸಿದ್ದಕ್ಕೆ. ಬಟ್ ನನಗೆ ಯಾವುದೋ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಆಯಿತು, ಅದಕ್ಕಾಗಿ I think ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಈ ಜಗದೀಶ್ ಚೌಧರಿ ಅಂತ ಏನಿದ್ದಾನೆ, ಈತ ನನಗೆ 2022 21ರಲ್ಲೇ ಗೊತ್ತು. ಆ ರವಿ ಡಿ ಚಣ್ಣನವ್ರನ್ನ SP ನ ಎಕ್ಸ್ಪೋಸ್ ಮಾಡಿದಾಗ ಅವನು ಕೂಡ ಇಲ್ಲೇ ರೂರಲ್ SP ಆಗಿದ್ದ. ಅವನನ್ನ ಎಕ್ಸ್ಪೋಸ್ ಮಾಡಿದಾಗ ಇವನು ನಂಗೆ ಧಮಕಿ ಹಾಕಿದ್ದ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಒಬ್ಬ ಭ್ರಷ್ಟ IPS ನ ನಾವು ಬೀದಿಗೆ ತಗೊಂಬಂದ್ರೆ ಇವನೊಬ್ಬ ರೌಡಿ ನಮ್ಮನ್ ಇದನ್ನೇ ಮುಗಿಸ್ತೀನಿ ಅಂತ.
ರೌಡಿ ಶೀಟರ್ ಜಗದೀಶ್ ಚೌಧರಿಗೆ, ಪತ್ರಕರ್ತರ ನಿಂದನೆ ಮಾಡಿದ ಜಗದೀಶ್ ಚೌಧರಿಗೆ, ಪತ್ರಕರ್ತರ ನಿಂದನೆ ಮಾಡಿದ ರೌಡಿ ಶೀಟರ್ ಜಗದೀಶ್ ಚೌಧರಿಗೆ ಬರಲೇಬೇಕು, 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 ಬರಲೇಬೇಕು.
SP ಸಾಹೇಬ್ರು ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
SP ಸಾಹೇಬ್ರು ಬರಲೇಬೇಕು.
ಗಡಿಪಾರಾಗ್ಬೇಕು, ಗಡಿಪಾರಾಗ್ಬೇಕು.
ಜಗದೀಶ್ ಚೌಧರಿ ಗಡಿಪಾರಾಗ್ಬೇಕು.
ಗಡಿಪಾರಾಗ್ಬೇಕು, ಗಡಿಪಾರಾಗ್ಬೇಕು.
ಜಗದೀಶ್ ಚೌಧರಿ ಗಡಿಪಾರಾಗ್ಬೇಕು.
ಗಡಿಪಾರಾಗ್ಬೇಕು, ಗಡಿಪಾರಾಗ್ಬೇಕು.
ಜಗದೀಶ್ ಚೌಧರಿ ಗಡಿಪಾರಾಗ್ಬೇಕು.
ಬಂಧನವಾಗ್ಬೇಕು, ಬಂಧನವಾಗ್ಬೇಕು.
ಜಗದೀಶ್ ಚೌಧರಿ ಬಂಧನವಾಗ್ಬೇಕು.
ಬಂಧನವಾಗ್ಬೇಕು, ಬಂಧನವಾಗ್ಬೇಕು.
ಜಗದೀಶ್ ಚೌಧರಿ ಬಂಧನವಾಗ್ಬೇಕು.
ಬಂಧನವಾಗ್ಬೇಕು, ಬಂಧನವಾಗ್ಬೇಕು.
ಜಗದೀಶ್ ಚೌಧರಿ ಬಂಧನವಾಗ್ಬೇಕು.